ಮುಂದೆ ಅಷ್ಟ.
ಟೈಮರ್ ಚಾಲೂ ಆಗೈತಿ ಈಗ. ಏ ಅಕಡೋ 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 ತಡಿ,
ಆ ಕಡೆ ಹೋಗಬೇಡಿ.
ಅಕಡೋ. ಟೈಮ್ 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 ಕೈ ಟಚ್ ಮಾಡೋಂಗಿಲ್ಲ. ಒಂದು ಗಾಡಿ ಗಾಡಿ ಟಚ್ ಮಾಡೋಂಗಿಲ್ಲ, ಗಾಡಿ ಬಿಟ್ಟು.
ಐವತ್ತು, ಐವತ್ತೊಂದು, ಐವತ್ತೆರಡು.
ಏ
ಏ, ಕೈ ಮುಟ್ಟಂಗಿಲ್ಲ.
ಗಾಡಿ ಗಾಡಿ ಹೆಲ್ಪ್ ತಗೊಳ. ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿವಸ ಮತ್ತೊಂದು ಚಾಲೆಂಜ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತು ಯಾವ ವಿಡಿಯೋ ಅಂದ್ರೆ ಬಲೂನ್ ವಿಡಿಯೋ ವಿಡಿಯೋ ಸ್ನೇಹಿತರೆ. ಈ ವಿಡಿಯೋದಾಗ ನಮ್ಮ ಸ್ಪರ್ಧಿಗಳು ಯಾರ್ಯಾರು ಆಗ್ತಾರೆ ನೋಡೋಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸ್ತಾ ಬಂದಿರ ಮೊದಲ ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಬರ್ರಿ ಇವತ್ತಿನ ಚಾಲೆಂಜ್ ವಿಡಿಯೋದಾಗ ಯಾರು ವಿನ್ ಆಗ್ತೀರಿ ನೋಡೋಣತ್ರಿ ಸ್ನೇಹಿತರೆ. ಇವತ್ತಿನ ಚಾಲೆಂಜ್ ವಿಡಿಯೋ ಏನಂದ್ರೆ ಬಲೂನ್ ನೋಡ್ರಿ. ಈ ಬಲೂನ್ ಏನೈತಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಈ ಬಡಗಿಲಿ ಏನೈತಿ ಬಲೂನ್ ಹೊಡೆಯೋ ಸ್ಪರ್ಧೆ. ಈ ಬಲೂನ್ ಹೊಡೆಯೋ ಸ್ಪರ್ಧೆ ಏನೈತಿ ಯಾರು ವಿನ್ ಆಗ್ತಾರ ಅಂತ. ಇದಕ್ಕೆ ಟೈಮಿಂಗ್ ಏನೈತೆ ಒಂದು ನಿಮಿಷ. ಈ ಒಂದು ನಿಮಿಷ ಟೈಮ್ದಾಗ ಎಷ್ಟು ಬಲೂನ್ ಹೊಡಿತಾರ, ಹೆಚ್ಚಿಗೆ ಬಲೂನ್ ಯಾರು ಹೊಡಿತಾರ ಅವ್ರು ವಿನ್ ಆದಾಗ ಸ್ನೇಹಿತರೆ. ಈಗ ಬಲೂನ್ ಎಲ್ಲ ತಯಾರು ಮಾಡ್ಕೊಂಡು ನೋಡೋಣ ಈಗ ನೆಕ್ಸ್ಟ್ ಸ್ಪರ್ಧೆಗಳು ಏನು ಮಾಡ್ತಾರೆ ನೋಡ್ರಿ ಸ್ನೇಹಿತರೆ. ಈಗ ನೋಡ್ರಿ, ಮೊದಲೇ ಸ್ಪರ್ಧೆ ನಮ್ಮ ಉದಯ ಪುರಾಣಿಕ ಉದಯ ತಯಾರಾಗಿನಾಗ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಈಗ ಸ್ಪರ್ಧೆ ಸ್ಟಾರ್ಟ್ ಆಗತ್ತೀಗ. Ready, one two three start. Your timing start.
ಸಾವ್ಕಾಸ್ ಸಾವ್ಕಾಸ್, ಸೈಡ್ ಸೈಡ್. ಏ, ಸಾವ್ಕಾಸ್ ಸಾವ್ಕಾಸ್. ಸಿಗುದೇ ಇಲ್ಲ.
ಹೊಡಿ, ಫುಗ್ಗ ಹೊಡಿಬೇಕು.
ಟೈಮ್ ಹಂಗೆ. ಟೈಮ್ ಕಡೆ ಲಕ್ಷ ಇಲ್ಲ. ಏ, ಹಂಗ ಮಾಡ್ಬೇಡ, ಯಾರಿಗಾರ ಬಡದಿತ್ತ. ಹಂಗ ಮುಂದೆ ಅಷ್ಟ.
ಟೈಮರ್ ಚಾಲೂ ಆಗೈತಿ ಈಗ.
ಹಾ,
ಏ ಅಕಡೋ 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 ತಡಿ,
ಆ ಕಡೆ ಹೋಗಬೇಡಿ.
ಅಕಡೋ ಅಕಡೋ.
ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು. ಸ್ಟಾಪ್.
ಹ್ಞೂ ಹೇಳ.
ನಿಮ್ಮ ಟೈಮ್ ಮುಗೀತು ಸ್ನೇಹಿತರೆ. ಉದಯ ಟೈಮಿಂಗ್ ಮುಗೀತೀಗ. ಒಂದು ನಿಮಿಷದೊಳಗ ಒಂದು ಬಲೂನ್ ಕೂಡ ನಮ್ಮ ಉದಯ ಹೊಡೆದಿಲ್ಲ. ಹಿಂಗಾಗಿ ಜೀರೋ ಜೀರೋ ಅಂಕಗಳು.
ಮೂರನೇ ನಂಬರ್ ಬಿಡು.
ಸ್ನೇಹಿತರೆ, ಮುಂದಿನ ಸ್ಪರ್ಧೆ ಅನ್ವೀರ ಪುರಾಣಿಕರ ಅಪ್ಪಾಜಿಯವರು. ನೋಡು, ನಿಮಗೆ ಟೈಮಿಂಗ್ ಹಚ್ಚುನತ್ತ. ಚಿನ್ನು, ಸ್ಟಾರ್ಟ್ ಮಾಡ್ಕೊ. ಒನ್ ಮೀಟ್ರ್ ಸ್ಟಾರ್ಟ್ ಅಂತ ಚಾಲು ಮಾಡ್ರಿ ಸರ್.
ಹ್ಞೂ, ಹೇಳ, ಟೈಮ್ ಹೇಳು.
Your time start now.
Timing ಚಾಲೂ ಆಗೈತಿ ಈಗ ಅಪ್ಪಾಜಿದು.
ಹೊಡೆದಿಲ್ಲ, ಹೊಡೆದಿಲ್ಲ.
ಸಿಗುವಂತ ಎಲ್ಲಾರು ಸಿಗುವಂತ ಚುಚ್ಚರ ಯಾಕಂತ.
ನಾ ಎಲ್ಲ ಕಡೆ ಇತ್ತ.
Time time time
ಒಂದರ ಹೊಡಿ.
time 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 ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು, ಹಾಂ, ಎಂಡ್.
ಐವತ್ತೊಂಬತ್ತು. ಸ್ನೇಹಿತರೆ, ಈಗ ನಮ್ಮ ಪಪ್ಪಾರು ಈಗ
ಗಾಳಿಗೆ ಹಾರಾಡಿರ್ತಾವ.
ತಗೋ.
ಹ್ಞೂ, ಇಲ್ಲೇ ಇಟ್ಟಾದ್ರೆ ಹೊರಗಡೆ.
ನೋಡಿ ಸ್ನೇಹಿತರೆ, ಬಲೂನ್ಸ್.
ಹಾಂ,
ನಮ್ಮ ಅಜ್ಜನೂ ಒಂದು ಹೊಡೆದಿಲ್ಲ, ನಾನು ಒಂದು ಹೊಡೆದಿಲ್ಲ.
ಹಾಂ, your time start now.
ಇಲ್ಲ, ಕೈ ಹಿಡಿಯಂಗಿಲ್ಲ, ಕೈ ಹಿಡಿಯಂಗಿಲ್ಲ.
ಬಿಡ.
ಏ,
ಕಟ್ಟಿಗೆನ ಮುರಿತ, ಕಟ್ಟಿಗೆನ ಮುರಿತ.
ಬೈಕಿನ ಬರ್ಬಾರ್ದು.
ಹೊಡ್ಯಾಡ ಬೇಗ ಬರ್ತಾವ, ಹೊಡ್ಯಾಡ ಹೊಡ್ಯಾಡ ಬೇಗ ಬರ್ತಾವ.
ಬಿಡು.
ಕಾಲ.
ಹಾಂ, ನಲ್ವತ್ತೈದು, ನಲ್ವತ್ತೆಂಟು, ಐವತ್ತು, ಐವತ್ತೊಂದು, ಐವತ್ತೊಂದು.
ಓ, ಇಲ್ಲಿ ಬರ್ತಾನೆ ಇದು ಲೆಕ್ಕ.
ಹಾಂ, ಬಿಡಿ, ಎಲ್ಲಿ ಕಾಲಾಗದ ಬಿಡಿ. ಐವತ್ತೆಂಟು.
ಯಾ, ನಮ್ಮ ಮೀನಾಕ್ಷಿ ಕಾಕೋರು ಏನಾಗ್ತಾರೆ?
ಹಾಂ, ಐವ ಆಯ್ತು, ಮುಗೀತು. Time off, time off.
ನಮ್ಮ ಮೀನಾಕ್ಷಿ ಕಾಕೋರು ಏನಾಗ್ತಾರೆ?
ನಾನು ಹೊಡಿತೀನಿ.
ಸ್ನೇಹಿತರೆ, ನಾನು ಈಗ ಯಂತ್ರ ಸೋತ್ನಿ, ನನಗೂ ಇದಾಗಲಿಲ್ಲ, ಯಾರು ಮೂರು ಜನರೇ ಆಗಲಿಲ್ಲ. ಈಗ ನೋಡು, ನಮ್ಮ ಮೀನಾಕ್ಷಿ ಕಾಕೋರು ಎಷ್ಟು ಹೊಡಿತಾರೆ ನೋಡೋಣ. ಅವ್ರ ಸ್ಪರ್ಧೆ ಚಾಲೂ ಐತಿ.
Your time is start.
Timing start. ಬಾ ಈ ಕಡೆ ಬಾ.
ಒಟ್ಟು ಗಾಡಿಗೆ ಬನ್ನಿ ಅಣ್ಣ.
ಅಲ್ಲಿ ಅಲ್ಲೇ ಅಲ್ಲೇ ಕಾಳಾಗದ ಕಾಳ ಕಾಳಾಗ ಕಾಳಾಗದ ಹೊಡಿ ಅಲ್ಲೇ.
ಗಾಳಿ ಹೊಟ್ಟು ಬಿಡ್ತಾವೆ ಇಬ್ಬರು ಒಟ್ಟು.
ನಲ್ವತ್ಮೂರು, ನಲ್ವತ್ತೈದು, ನಲ್ವತ್ತಾರು, ನಲ್ವತ್ತೊಂಬತ್ತು, ಐವತ್ತು, ಐವತ್ತೆರಡು, ಐವತ್ಮೂರು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು. ಟೈಮ್ ಅಪ್.
ಹಾ ಸ್ನೇಹಿತರೆ, ಈಗ ಬಡಗಿಂದ ಎದ್ದು ಬಲೂನ್ ಹೊಡಿಯೋದು ಏನೈತಿ, ಯಾರು ಬಲೂನ್ ಹೊಡಿಲಿಲ್ಲ. ಅದಕ್ಕೆ ಮತ್ತೊಂದು ಸರ್ತಿ ಏನೈತಿ ಒಂದು ನಿಮಿಷ ಟೈಮ್ ಕೊಡ್ತೇವೆ ಎಲ್ರಿಗೂ. ಆ ಒಂದು ನಿಮಿಷ ಏನೈತಿ ಕಾಲಿಲೆ ಕಾಲಿಲೆ ಐತಿ, ಒಟ್ಟು ಕಾಲಿಲೆ ಹೊಡಿಬೇಕು ಅವರು. ಯಾವ ತುಡಿತಾರೆ ಗೊತ್ತಿಲ್ಲ, ಎರಡೂ ಕಾಲದಲ್ಲಿ ಹೊಡಿಬೇಕು ಒಟ್ಟು ಅವರು. ಒಂದು ನಿಮಿಷ ಒಳಗೆ ಹೊಡಿಬೇಕು. ಯಾರು ಹೆಚ್ಚು ಬಲೂನ್ ಹೊಡಿತಾರೆ ಅವ್ರು ವಿನ್ನರ್ ಸ್ನೇಹಿತರೆ. ಸ್ನೇಹಿತರೆ, ಈಗೇನೈತಿಲ್ಲ, ಈಗ ಬಲೂನ್ ಏನೈತಿ ಒಟ್ಟು ಕೈಲೇ ಟಚ್ ಮಾಡಂಗಿಲ್ಲ, ಒಟ್ಟು ಹೊಡಿಬೇಕು ಅದನ್ನ ಕಾಲಿಲೇನ. ಒಟ್ಟು ಕೈಲೇ ಟಚ್ ಮಾಡ್ರೆ ಕಾಲಿಲೆ ಹೊಡಿಬೇಕಾ. ಈಗ ನಮ್ಮ ಉದಯ್ ಅವರು ಸ್ಟಾರ್ಟ್ ಮಾಡ್ತಾರೆ ಈಗ.
ತಿರ್ಗಿಸ್ತೀನಿ. ಹಾಂ, ಇವರ time
Ready, one two three,
start.
your timer start. ಕೈಲೇ ಹಿಡಿಯಂಗಿಲ್ಲ, ಒಟ್ಟು ಕಾಲಿಲೆ ಹಿಡಿದು ಒಟ್ಟು ಹೊಡಿಬೇಕು.
ಅದ್ರ
ಹಂಗಾರೆ ಮಾಡೋದನ್ನ ನೀವು ಹೆಂಗೆ ಹೊಡಿತೀರಿ ಗೊತ್ತಿಲ್ಲ, ಹೊಡಿಬೇಕು. ಗಾಡಿ ಆಧಾರ ಮಾಡೋಂಗಿಲ್ಲ, ಗಾಡಿ ಆಧಾರ ಮಾಡೋಂಗಿಲ್ಲ, ಕೈ ಕೈಲೇ ಟಚ್ ಮಾಡಂಗಿಲ್ಲ, ಕೈ ಟಚ್ ಮಾಡೋಂಗಿಲ್ಲ. ಒಂದು ವಾ ವಾ ವಾ, super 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 Uday, super Uday, super man, super man Uday.
ಆ ಕಡೆ ಆ ಕಡೆ ಆ ಕಡೆ ಬಾ, ಏ, ಆ ಕಡೆ.
ಆ ಕಡೆ ಆ ಕಡೆ ಆ ಕಡೆ ಒಂದಾತೀಗ.
ಉದಯ ಮೀನಾಕನ ನಮಗೆ ಹೊಡಿಯೋದು.
ನಲ್ವತ್ಮೂರು, ನಲ್ವತ್ನಾಲ್ಕು, ನಲ್ವತ್ತೈದು, ನಲ್ವತ್ತಾರು, ನಲ್ವತ್ತೇಳು, ನಲ್ವತ್ತೆಂಟು, ನಲ್ವತ್ತೊಂಬತ್ತು, ಐವತ್ತು. ಈ ಕಡೆ ಬಾ, ಈ ಕಡೆ ಗೋಡೆ ಈ ಕಡೆ ಬಾ.
ಸ್ಪೀಡ್ ಹೋಗ್ಬೇಡ, ಸ್ಪೀಡ್ ಹೋಗ್ಬೇಡ, ಎಲ್ಲರೂ ಬಡ್ಸ್ಕೊಂಡ್ ಕೂತಿ
ಹಾಂ ಹಾಂ ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು. ಇವರ ಟೈಮ್ ಮುಗೀತು.
ಸ್ಟಾರ್ಟ್. ನಾ
ನೋಡಿ ಸ್ನೇಹಿತರೆ, ನಾ ಒಂದು ಹೊಡೆದ್ನೆ, ಮುಕ್ಳೆಂದ ಜರಿತದು, ಆದ್ರೂ ಬಿಡ್ಲಿಲ್ಲ ಅದನ್ನ, ಕಡೆಕ್ಲು ಹೊಡೆದು ಬಿಟ್ನೆ.
ದಪ್ಪ ಜಲ್ಲಿ ಹೊಡಿತೈತಲ್ಲ.
ಜಲ್ದಿ ಹೊಡಿತೈತೆ ನಂಗೆ.
ಹಾಂ, ತಿರ್ಗಿಸು.
ಹಾ
Your time ಸ್ಟಾರ್ಟ್.
ಮಾಡಿ ಹೊಡೆದವ್ರು ಯಾರು?
ಹಾಂ, ಸ್ಟಾರ್ಟ್.
ಸ್ಟಾರ್ಟಾ?
ಹ್ಞೂ
ಹಾ ಹಾ.
ವಿಡಿಯೋ ಚಾಲೂ ಐತಿ. One two three, one two three.
Time ಮುಗಿಸ್ಬಿಡ್ತೈತೆ.
ಹ್ಞೂ
ಏ ಒದೇ
ಕೈಲೇ ಹಿಡಿಯಂಗಿಲ್ಲ,
ಕೈ ಟಚ್ ಮಾಡಂಗಿಲ್ಲ. ಮೂವತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು,
ಕಾಲಾಗ ಇತ್ತು. ಮೂವತ್ತೊಂಬತ್ತು, ನಲ್ವತ್ತು.
ನಲವತ್ತೆರಡು, ನಲ್ವತ್ಮೂರು, ನಲ್ವತ್ನಾಲ್ಕು, ನಲ್ವತ್ನಾಲ್ಕು, ನಲವತ್ತೆಂಟು,
ಏ ಔಟ್.
ಐವತ್ತೆರಡು, ಐವತ್ಮೂರು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು.
ಎಲ್ಲಿದ್ದೀವೋ ಪುಣ್ಯಾತ್ಮ ಸರಿ.
ಮುಗೀತು ಮುಗೀತು. ಇವಾಗ ಟೈಮ್ ಟೈಮ್ ಟೈಮ್.
ಸೊಟ್ಟ.
ಹಾಗೇನು ಅಜ್ಜ ಕಡೆ
ಸಮ ಆಗಿದ್ ಮತ್ತೊಮ್ಮೆ ಸಮ.
ಎಲ್ಲೋ
ಇಬ್ಬರು ಈಕ್ವಲ್.
ಈಕ್ವಲ್ ಆದ್ರೆ ಮತ್ತೊಮ್ಮೆ ತಗೊಳ್ರೆ.
ಅಜ್ಜ ಇಲ್ಲಿ ನೋಡ್ಕೊಂಡು
ನೋಡಿ ಸ್ನೇಹಿತರೆ, ನಾನು ನಮ್ಮ ಪಪ್ಪಾರು ಒಂದೊಂದು ಹೊಡೆದಾರು, ಸಿಂಗಲ್ ಸಿಂಗಲ್ ಏಕೆ.
ಸ್ನೇಹಿತರೆ, ಉದಯ ನಾನು ಈಗ ಒಂದೊಂದು ನೋಡಿದ್ವಿ. ಈಗ ಅಪ್ಪಾಜಿ ಪಾಲ್ ಐತಿ. ಈಗ ನೋಡೋಣ ಒಂದು ನಿಮಿಷ ಒಳಗ ಅಪ್ಪಾಜಿ ಯಾಕೆ ಹೊಡಿತಾರ ನೋಡೋಣ. ಇನ್ನ ಟೈಮ್ ಚಾಲೂ ಈಗಪ್ಪ, ಟೈಮ್ ಚಾಲೂ ಈಗಪ್ಪ.
ತಿರುಗ್ರಿ.
Ready, one two
ಬೇಡ.
ಹ್ಞೂ, ಸ್ಟಾರ್ಟ್.
ಸರಿ ನೀ.
ಸ್ಟಾರ್ಟ್. ನಿಮ್ಮ ಟೈಮ್ ಚಾಲೂ ಆಗೈತಿ. ಈಗ ಆ ಕಡೆ ಓದೋಣ, ಅಟ್ಟ ಮುಗ್ಸೋದು ಬಾ.
ಹಾಂ, ಎಲ್ಲಾನು ಓದಿಬೇಡ, ಒಟ್ಟ ಅಲ್ಲಿ ಬಂದ್ರ ಅಟ್ಟ.
ಹ್ಞೂ, ಎಲ್ಲ ಓದಿಬೇಡ. ಹ್ಞೂ, ಒಂದು ನಿಮಿಷ ಒಳಗೆ ಅಪ್ಪಾಜಿಯವರು ಎಷ್ಟು ಬಲ್ ನೋಡಿತಾರ ನೋಡೋಣತ್ತ.
ಹದಿನಾಲ್ಕು, ಹದಿನೈದು,
ಏ,
ಗಾಡಿ ತಕೊಂಡೋಗ್ರಿ.
ಹದಿನಾರು, ಹದಿನೇಳು,
ಹ್ಞೂ,
ಆ ಐವತ್ತು ಬಂದಾನ ಹೇಳ, ಐವತ್ತು ಬರಾನ ಹೇಳ.
ಐವತ್ತು ಬರ್ನ ಚಾಲ ಮಾಡಿ ಮುಗ್ಯಾಕ ಬಂದಂದ.
ಇಲ್ಲಿ ನೋಡ್ರಿ, ಬಲೂನ್ಗಳು ಇಲ್ಲದಾವು.
ಇಪ್ಪತ್ನಾಲ್ಕು, ಇಪ್ಪತ್ತೆಂಟು, ಮೂವತ್ತಷ್ಟೇ, ಇಪ್ಪತ್ತು ಸೆಕೆಂಡ್ ಅಷ್ಟೇ ಉಳೀತು. ಮೂವತ್ತ್ಮೂರು,
ಕಾಲಾಗ ಸಿಗುದಿಲ್ಲ ಅವು.
ಹದಿನೈದು ಸೆಕೆಂಡ್. ಮುಂದಕ್ಕೆ ಹೋರಿ, ಇನ್ನೂ ಸ್ವಲ್ಪ ಮುಂದಕ್ಕೆ ಹೋರಿ. ನೀವೇನೋ ಜೀರೋ ಹಾಕತ್ ನೋಡು. ನಲ್ವತ್ತೊಂದು. ಹಾಂ, ಬಲಗಡೆ ಬಲಗಡೆ ಬಲಗಾಲ ಕಡೆ. ಹಾಂ ಹಾಂ.
ಓದಿದ್ರ ಓದಿದ್ರ ಹೋಗೇ ಬಿಡ್ತಾವು.
ನಲ್ವತ್ತೆಂಟು.
ಏ, ಮುಟ್ಕೊಂಡು ಹೋಗೇ ಬಿಡ್ತಾವ.
ಹತ್ತು ಸೆಕೆಂಡ್ ಅಷ್ಟೇ ಉಳೀತು, ಹತ್ತು ಸೆಕೆಂಡ್ ಅಷ್ಟೇ ಉಳೀತು.
ಹ್ಞೂ,
ಗಾಡಿ ಐತೆ ಕಡೆ. ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು,
ಐವತ್ತೇಳು
ಐವತ್ತೊಂಬತ್ತು, ಅರವತ್ತು.
ಆರು. ನೋಡಿ ಟೈಮ್.
ಮುಗಿಯ ಟೈಮು. ಸ್ನೇಹಿತರೆ, ನಮ್ಮ ಮುಂದಿನ ಸ್ಪರ್ಧಿ ಮೀನಾಕ್ಷಿ ಹಿರೇಮಠವರು.
ಈ ಕಡೆ ಬಾ.
ಮುಂದಿನ ಸ್ಪರ್ಧಿ ನೋಡೋಣ, ವಿನ್ ಆಗ್ತಾರ ನೋಡೋಣ.
ಹಾಕೋ.
ಹ್ಞೂ.
ಹ್ಞೂ, the time start.
Time start.
ಬರೀನ ಕಲರ್ ಕಾಲಾಗ ಇದು ಹತ್ತಾರ ಸರಿ.
ಹಾಂ, ಹೌದು, ಪ್ಲ್ಯಾನಿಂಗ್. ಹೌದು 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 ಹೌದು.
ಸಿಕ್ಕಿತ್ತು ನಿಮ್ಗೆ ಕುಂಡ್ರೋದು. ನಿಮ್ಗೆ ಪ್ಯಾಂಟ್ ಇರ್ತಾವು, ನಿಮ್ಗೆ ಪ್ಯಾಂಟ್ ಇರ್ತಾವು. ನಾ ಹೆಂಗೆ ಕುಂಡ್ರ ಗಾಳಿ ಸಿಕ್ತು.
ಗಾಡಿ ಟಚ್ ಮಾಡಂಗಿಲ್ಲ.
ಗಾಡಿ ಗಾಡಿ ಹರ್ತು.
ಹಾಂ, ಕೊಡ್ರು ಕೊಡ್ರು.
ಒಂದು ಒನ್ ಟಚ್ ಆತು.
ವಿನ್ನರ್ ವಿನ್ನರ್ ನೀನೇ ಆಯ್ಕೆ. ಹಾಂ, ಇನ್ನೊಂದು ಹೊಡೆದಂದ್ರೆ ವಿನ್ನರ್ ನೀನೇ.
ಹಾಂ,
ಈಗ ಸಮ ಆಗೈತಿ.
ಟೈಮ್ ಟೈಮ್ ನೋಡ್ರಿ ಹಂಗೆ ಟೈಮ್. ಗಾಡಿ ಟಚ್ ಮಾಡಂಗಿಲ್ಲ, ಗಾಡಿ ಕಡೆ ತಗೊಂಡು ಈ ಕಡೆ ತೊಗೊಂಬಕೋಬೋದು ನೀವು. ಹಾಂ, ರೆಡಿ? ಹಾಂ, ಐವತ್ತೈದು.
ಐವತ್ತೈದು, ಐವತ್ತಾರು, ಪಟ್ಟೆ, ಐವತ್ತೇಳು, ಐವತ್ತೆಂಟು, ಹಾ ಪಟ್ಟೆ, ಐವತ್ತೊಂಬತ್ತು, ಆಯ್ತು. ಟೈಮ್
ಓ, ಮುಗೀತು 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 ಮುಗೀತು. Time over, time.
ಮುಗ್ಸಾರ ಬಿಡ್ತಾವ ಕಡೆ.
ಸ್ನೇಹಿತರೆ, ನಮ್ಮ ಮೀನಾಕ್ಷಿ ಕಾಕು ಒಂದು ಹೊಡೆದರು, ಮತ್ತು ನಾ ಒಂದು ಹೊಡೆದೀನಿ, ಮತ್ತು ನಮ್ಮ ಉದಯ ಏನೈತಿ ಅವ ಒಂದು ಹೊಡೆದನು. ಈಗ ಮೂರು ಮಂದಿ ಸ್ಪರ್ಧೆ. ಈ ಮೂರು ಮಂದಿ ಸ್ಪರ್ಧೆ ಒಳಗೆ ಯಾರು ವಿನ್ ಆಗ್ತಾರ ನೋಡಂತ ಒಂದೊಂದಾಗೈತಿ, ಯಾರು ವಿನ್ ಆಗ್ತಾರ ನೋಡ್ರಿ ನೆಕ್ಸ್ಟ್.
ಮೂಗ್ ಸರ್ಸ್ಕೊ.
ಈಗ ನಮ್ಮ ಉದಯನ ಪಾಳೆ ಐತ್ರಿ ಈಗ.
ಹಾ, time start.
Your time start.
ಈ ಕಡೆ ಆ ಕಡೆ ಬಲೂನ್ ಆ ಕಡೆ ಅದಾವ, ಹಿಂದದಾವ. ಹಾಂ, ಈ ಕಡೆ ಬಲಗಡೆ. ಹಾಂ, ಗಾಡಿ
ನೀ ಸ್ಪೀಡ್ ಅವ್ರು ಹಾರ್ಕೊಂಡು ಬಿಡ್ತಾವ.
ಸೋತೆ ನಾ ಸೋತೆ.
ಹಾಂ, ಬಿಲ್ ಬಲೂನ್ ಬಿಟ್ಟು ಬಿಟ್ಟು ಹೋಗಿಲ್ಲ, ಓಡ್ತಾವ.
ಅಲ್ಲೇ ಅಲ್ಲೇ ಕಾ
ಕಾಲಾಗ ಹಿಡಿದು ಬಿಡ್ಬೇಕು ಪಟಕ್ನೆ.
ಕೈ ಟಚ್ ಮಾಡಂಗಿಲ್ಲ, ಒಟ್ಟು ಹೊಡಿಬೇಕು.
ಹಾಂ, ಪಟ್ಟು
ಗಾಡಿನೂ ಆಧಾರ ತೊಗೊಳಂಗಿಲ್ಲ, ಗಾಡಿ ಹೆಲ್ಪ್ ತೊಗೊಳಂಗಿಲ್ಲ, ಗಾಡಿ ಹೆಲ್ಪ್ ತೊಗೊಳಂಗಿಲ್ಲ.
ಗೋಡೆ ಈ ಕಡೆ ಬರ್ತೊಂಬ.
ಹಾಂ,
ಹಾಂ, ಗೋಡೆ ಕೈ ಹಿಡಿ ಬಚ್ಚ ಬೇಡ. ಹಾಂ, ಬಾರ ಬಾರ.
ಸಿಕ್ಕಿ ಸಿಕ್ಕಿದ್ದು ಹೋತದ.
ಹಾಂ ಹಾಂ ಹಾಂ, ಕಾಲಾಗಿಡಿ ಕಾಲಾಗಿಡಿ.
ಒಟ್ಟು ಹೆಂಗ್ರಿ ಹೊಡಿದ್ ಒಟ್ಟು.
ಹಾಂ, ಕಾಲಾಗಿಡಿ. ಆ ಗೋಡೆ.
ಗಾಡಿ ಗಾಡಿ ಟಚ್ ಮಾಡೋಂಗಿಲ್ಲ, ಗಾಡಿ ಬಿಟ್ಟು ಕಡೆ.
ಹಾಂ, ಐವತ್ತು, ಐವತ್ತೊಂದು, ಐವತ್ತೆರಡು.
ಏ
ಏ
ಏ ಹೊಡಿಲ್ಲ.
ಹೋತೆ.
ಟೈಮ್ ಮುಗೀತು ಮುಗೀತು ಮುಗೀತು.
ಹೋತೆ. ಸೋತೆ.
ಇದೇನು ಒಂದು ನಿಮಿಷ ಏನೈತಿ ಇದು ಹಿಂಗನ?
ಒಂದು ನಿಮಿಷ ಹೋತು ಮತ್ತ ಒಂದು ನಿಮಿಷ ಎಂಬತ್ತೊಂಬತ್ತು ಸೆಕೆಂಡ್ ಆತು.
ಸ್ನೇಹಿತರೆ, ನಮ್ಮ ಉದಯ ಒಂದು ಹೊಡಿಲಿಲ್ಲ. ಈಗ ನೆಕ್ಸ್ಟ್ ನಮ್ಮ ಮೀನಾಕ್ಷಿ ಕಾಕೋದು. ನಮ್ಮ ಮೀನಾಕ್ಷಿ ಕಾಕು ಎಟ್ಟು ಹೊಡಿತಾರ ನೋಡೋಣ ಈಗ.
ಕಟ್ ಮಾಡತ್ತೆ.
ಒಂದು ಒಂದು ಹತ್ತು.
ಈಗ ನಮ್ಮ ಮೀನಾಕ್ಷಿ ಕಾಕೋದು ನೋಡ್ರಿ. ಈಗ ಮೀನಾಕ್ಷಿ ಕಾಕು ಎಟ್ಟು ಹೊಡಿತಾರ ನೋಡಿ.
Start, Time start.
Start, your time is start.
ಆಕಿ ನೈಟಿ ಒಳಗೆ ಹಿಡ್ಕೋತಾಳ ಅದನ್ನ ಹಿಡ್ತಾನ, ನೈಟಿ ಒಳಗೆ ಹಿಡ್ಕೋತಾಳ ಅದನ್ನ.
ಹಿಂಗೆ ಹೋಗ್ತ ಟೈಮ್ ಹೋಗತ್ತೆ. ಹಾಂ ಹಾಂ, ಅಲ್ಲಿಗೆ ಹತ್ತೈತಿ.
ಹಾಂ.
ಹಾಂ, ತಗೋ. ಹಾಂ, ತಗೋ. ಕಾಲಾಗ ತಗೋ.
ಆ ಒಂದು
ಅಲ್ಲೇ ಅಲ್ಲೇ ಕಾಲಾಗೈತೆ ಒಂದು ಸೈಡ್.
ಹಾಂ, ನೀನು ಕಾಲಾಗೈತಾ?
ಅಲ್ಲೇ ಈ ಕಡೆ ಈ ಕಡೆ ಬ- ಬಲಗಡೆ ಬಲಗಡೆ ಬಲಗಡೆ. ಹಾಂ, ಓ ಹಾಂ.
ಹಾಂ, ಅಲ್ಲೇ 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 ಕೂತ್ಬಿಡು. ಕಾಲಾಗಿಡಿ ಅದು ಹಿಂದೆ ಹೋಗ್ತು.
ಗಾಡಿ ಇದ್ ಮುಂದೆ ಈ ಕಡೆ ಈ ಕಡೆ ಹಿಂತಿರುಗಿ.
ಗಾಡಿ ಹಿಂತಿರುಗಿ ಹಿಂತಿರುಗಿ ಹಿಂತಿರುಗಿ. ಹಾಂ, ಹಿಂತಿರುಗಿ.
ಹಾಂ, ಅಲ್ಲೇ ಅಲ್ಲೇ ಸು ಏನು ಸುತ್ತಮುತ್ತ ಅದಾವ, ದೂರ ಏನಿಲ್ಲ, ಅಲ್ಲೇ ಸುತ್ತಮುತ್ತ ಅದಾವ,
ಸೊಕಾಸೆ ಕಾಲ ಹಿಡಿಯೋದು.
ಸುತ್ತಮುತ್ತದ ಸುತ್ತಮುತ್ತದ. ಆ ಗಾಡಿ ಕಡೆ ಮಂದಿ ಸುತ್ತಮುತ್ತದ ಸುತ್ತಮುತ್ತದ ಅಲ್ಲೇ ಅದ, ದೂರ ಇಲ್ಲ.
ಕಾಲಿಗೆ ಈ ಪಾದದಿಂದ ಹೊಡಿಬೋದ್ಲ.
ಹಾಂ ಹಾಂ, ಒಟ್ಟಿಡಿ.
ಹೆಂಗ್ರಿ ಒಟ್ಟು ಹೊಡಿದ್ ಒಟ್ಟು.
ಟೈಮ್ ನಲ್ವತ್ನಾಲ್ಕು, ನಲ್ವತ್ನಾಲ್ಕು, ನಲ್ವತ್ತಾರು, ನಲ್ವತ್ತೆಂಟು, ನಲ್ವತ್ತೊಂಬತ್ತು, ಐವತ್ತು,
ಮೊದಲೇ ಆಗತ್ತಲ್ಲ ಫಸ್ಟಿಗೆ.
ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು. Time up.
Your time is over. ಸ್ನೇಹಿತರೆ ಸ್ನೇಹಿತರೆ ಮೀನಾಕ್ಷಿ ಕಾಕು ನೋಡಿಲ್ಲ, ನಮ್ಮ ಉದಯ ನೋಡಿಲ್ಲ. ಈಗ ಏನು ನೆಕ್ಸ್ಟ್ ಪಾಳಿ ನಂದೈತ್ರಿ, ಈಗ ನೋಡೋಣ.
ನಾ ಇಲ್ಲ.
ನೋಡಿ ಸ್ನೇಹಿತರೆ, ತಿರುಗಿಸ್ರಿ.
ಹಂಗ ಫೋಟೋ ಹಿಡ್ತು ಬಾ.
ಹಾಂ, your time is start ನಾವು.
ಹ್ಮ್
ಮುಂದೆ ಆ ಕಡೆ ಹೋಗು, ಎಡಗಡೆ ಎಡಗಡೆ ಹೋಗು, ಎಡಗಡೆ.
ಬಾಡಿ ಬಾಡಿ ಹಿಡ್ತು ಬರ್ರೆ.
ಹಾಂ, ಅಲ್ಲೇ ನೀನು ಮುಂದೆ ಐತಿ, ನೀನು ಮುಂದೆ ಐತಿ. ಈ ಕಡೆ ಬೆಲೆ ಕಡೆ ಬಾ.
ಕಲರ್ ಎದಕ್ಕೆ ಹೇಳ್ತಿ?
ಮುಂದೆ ಮುಂದೆ. ಹಾಂ, ಮುಂದೆ ಅಲ್ಲೇ ಕಾಲಿಂದ ಅಲ್ಲೇ ಅದಾವ. ಇನ್ನೊಂದು ಸ್ವಲ್ಪ ಕಾಲು ಮುಂದೆ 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 ಮುಂದೆ.
ಹೇಳಬಾರ್ದು.
ಹಾಂ, ಅಲ್ಲೇ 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 ಅದಾವ.
ಅದು ಇಡ್ತು.
ಹಾಂ, ಅದನ್ನು ಹಿಡ ಬಾಡಿ ಸಿಗ್ತದೆ ಅದನ್ನ. ಏ, ಕೈ ಮುಟ್ಟಂಗಿಲ್ಲ. ನೀನು ಒಂದು ಸಿಕ್ಕೇ ಇಲ್ಲ, ಹೆಂಗೆ ಕೂಡ್ತಿ? ಹಾಂ,
ವಿನ್ನರ್.
ಯಾಕಡೆ ಮಾಡ್ತಿ? ಕ್ಯಾಮ್ರಾ ಈ ಕಡೆ ಐತಿ.
ಒಂದ್ರ.
ವಿನ್ನರ್ ನಾನೇ ಗೆದ್ದಿ ಸ್ನೇಹಿತರೆ, ನಾನೇ ಗೆದ್ದಿ. ಸ್ನೇಹಿತರೆ, ಈ ಸ್ಪರ್ಧೆಯಲ್ಲಿ ಬಲೂನ್ ಹೊಡೆಯುವ ಸ್ಪರ್ಧೆಯಲ್ಲಿ ನಾನು ವಿನ್ ಆಗಿನತ್ತ. ವಿನ್ನರ್ is ನಾನು ನೋಡ್ರಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಮತ್ತು ಆತ್ಮೀಯ ಸ್ನೇಹಿತರೆ ಮತ್ತೊಂದು ವಿಡಿಯೋ ಅಂದ್ರೆ ಮತ್ತೆ ನಾವು ಬರ್ತೀವತ್ತ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಟಾಟಾ, ಬಾಯ್ ಬಾಯ್.